ನಮಸ್ಕಾರ, ನನ್ನ ಹೆಸರು ಬಸವರಾಜ್ bjbidnoor. ನಮ್ಮ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಸುಮಾರು ದಿನಗಳಿಂದ ನಾನು ಲೈವ್ ಆಗಿ ಬಂದಿದ್ದಿಲ್ಲ. ದಯವಿಟ್ಟು ಇವತ್ತು ಒಂದು ವಿಚಾರವಾಗಿ ತಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಲೈವ್ ಆಗಿ ಬಂದಿದ್ದೀನಿ. ಏನಂತಂದರೆ, ರಾಜ್ಯದಲ್ಲಿ ಮೊನ್ನೆ ದಿನಾಂಕ 16/5/2024ರಂದು ರಾಜ್ಯಾದ್ಯಂತ ಸುಲಭ ಲಭ್ಯತಾ ಅರಿವು ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಸುಮಾರು APD ಸಂಸ್ಥೆಯರ ಜೊತೆಗೆ ಸುಮಾರು ಆ ಸ್ಥಳೀಯ ಸಂಘ ಸ್ವಯಂ ಸೇವಾ ಸಂಸ್ಥೆಗಳೊಂದಿಗೆ ಈ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮತ್ತು ಎಕ್ಸೆಸಿಬಿಲಿಟಿ, ವಿಕಲಚೇತನ ಸ್ನೇಹಿ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ, ವಿಕಲಚೇತನರ ಸ್ನೇಹಿ ವಾತಾವರಣ ಎಲ್ಲ ಸರ್ಕಾರಿ ಕಚೇರಿ ಕಟ್ಟಡಗಳಲ್ಲಿ ಮತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳ ಜೊತೆಗೆ ಈ ಒಂದು ವಿಚಾರವಾಗಿ ಹಂಚ್ಕೊಳ್ಳೋಕೆ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವಿಚಾರವಾಗಿ ಹೇಳೋದೇನೆಂದರೆ, ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ವಿಕಲಚೇತನರಿಗೆ ಸ್ನೇಹಿ ವಾತಾವರಣ ಇರಬೇಕು, ರ್ಯಾಂಪ್ಸ್ ಇರಬೇಕು, ಎಕ್ಸೆಸಿಬಿಲಿಟಿ ಇರಬೇಕು ಅಂತಕ್ಕಂಥ 2016ನೇ ಕಾಯ್ದೆ ಅನುಸಾರ ಈ ಒಂದು ವಿಚಾರವಾಗಿ ಎಲ್ಲರೂ ವಿಚಾರವನ್ನು ಹಂಚ್ಕೊಂಡಿದ್ದೇನೆ. ನನ್ನ ಅಭಿಪ್ರಾಯ ಏನಂದರೆ, ಯಾವುದೇ ಒಂದು ಸರ್ಕಾರಿ ಕಟ್ಟಡ ಆಗಲಿ ಅಥವಾ ದೇವಸ್ಥಾನ ಆಗಲಿ ಅಥವಾ ಯಾವುದೇ ಒಂದು ಕಟ್ಟಡದ ನಿರ್ಮಾಣ ಪೂರ್ವದಲ್ಲಿ ಅದಕ್ಕೊಂದು ಪ್ಲ್ಯಾನ್ ಅಂತ ಮಾಡ್ತಾರೆ. ಆ ಪ್ಲ್ಯಾನ್ ಮಾಡ್ತಕ್ಕಂಥ ನಕಾಶೆ ಅಂತ ಮಾಡ್ತಕ್ಕಂಥ ಒಂದು ಪ್ರೊಸೆಸ್ ಇರ್ತದೆ. ಆ ನಕಾಶೆ ತಯಾರಿ ಮಾಡ್ತಕ್ಕಂಥ ಇಂಜಿನಿಯರ್ಸ್ಗಳಿಗೆ ಈ ಒಂದು ಅರಿವು ಮೂಡಿಸಕ್ಕಂಥ ಕಾರ್ಯಕ್ರಮ ಆಗಬೇಕಾಗಿತ್ತು ಅನ್ನೋ ವಿಚಾರ. ಜೊತೆಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟ ಅಧಿಕಾರಿಗಳ ಒಳಗೊಂಡ ಈ ಒಂದು ಕಾರ್ಯಕ್ರಮ ಅವರಿಗೆ ಮೂಡಿಸಬೇಕು, ಅರಿವು ಮೂಡಿಸಬೇಕಾದಂಥ ಕಾರ್ಯಕ್ರಮ ಇದಾಗಿತ್ತು ಅಂತಕ್ಕಂಥ ನನ್ನ ವಿಚಾರ. ಯಾಕಂದರೆ ಈ ಒಂದು ರಾಜ್ಯದಲ್ಲಿ ನಮ್ಮ ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರನ್ನು ಇಟ್ಕೊಂಡು ಈ ಸ್ಥಳೀಯ ಸ್ವಯಂ ಸೇವಾ ಸಂಸ್ಥೆಗಳ ಜೊತೆಗೂಡಿ ರಾಜ್ಯದ APD ಸಂಸ್ಥೆಯ ಸಹಯೋಗದಲ್ಲಿ ಈ ಒಂದು ವಿಚಾರ ಎಲ್ಲ ಅರಿವು ಮೂಡಿಸಕ್ಕಂಥ ಕಾರ್ಯಕ್ರಮ ನಡೆದಿದ್ದು ನಾವು ಕಂಡು ಬಂದಿದೆ. ನಾನು ಹೇಳ್ತಾ ಇರೋದೇನೆಂದರೆ, ಈ VRWಗಳು, MRW, URWಗಳು ಇವರು ಗೌರವಧನ ಕಾರ್ಯಕರ್ತರು ಅನ್ನೋದನ್ನು ಸರ್ಕಾರ ಗಮನದಲ್ಲಿ ಇರಬೇಕು. ಈ ಒಂದು ಗೌರವಧನ ಕಾರ್ಯಕರ್ತರ ಕರ್ತವ್ಯ ಏನಂದರೆ, ಆ ಒಂದು ಸ್ಥಳೀಯ ಮಟ್ಟದಲ್ಲಿ, ಅಂದ್ರೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಸರ್ಕಾರಿ ಕಟ್ಟಡಗಳಲ್ಲಿ ಎಕ್ಸೆಸಿಬಿಲಿಟಿ ಇಲ್ಲ, ಅಲ್ಲಿ ಸುಲಭವಾದ ರ್ಯಾಂಪ್ಸ್ ಇಲ್ಲ, ಸುಲಭವಾದ ಶೌಚಾಲಯವಿಲ್ಲ, ಸ್ನೇಹಿ ವಾತಾವರಣ ಇರ್ತಕ್ಕಂಥ ಶೌಚಾಲಯಗಳಿಲ್ಲ ಅಂತಕ್ಕಂಥ ಕೇವಲ ಮಾಹಿತಿ ಕೊಡ್ತಕ್ಕಂಥ ಕೆಲಸಗಾರರು. ಆದರೆ ಈ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾನು ಗಮನಿಸಿದ ಹಾಗೆ ಇಲ್ಲಿ ಎಲ್ಲ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು ಈ ಒಂದು ಕೆಲಸದ ಬಗ್ಗೆ ಅರಿವು ತಗೊಳ್ತಕ್ಕಂಥ ಕೆಲಸ ಆಗಿರುವುದನ್ನು VRW MRWಗಳಿಗೆ ತಿಳಿಸಿ ಹೇಳಿದ್ದಾರೆ. ಅಂದರೆ VRW, MRW, URWಗಳ ಹತ್ರ ಅನುದಾನ ಇರಲ್ಲ. ಅವರಿಗೆ ಎಕ್ಸೆಸಿಬಿಲಿಟಿ, ಸ್ನೇಹಿ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥ ಯಾವ ಅಧಿಕಾರನೂ ಇರುವುದಿಲ್ಲ. ಆದರೆ ಅಲ್ಲಿ ಕಾರ್ಯಕ್ರಮದಲ್ಲಿ ಸುಮಾರು ಗಮನಿಸಿದ ಹಾಗೆ ಪ್ರತಿಯೊಬ್ಬರು ಅಲ್ಲಿ ಹಾಜರಿರ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಅಂಗವಿಕಲರಿಗೆ ಒತ್ತಡ ಹೇರುವುದನ್ನು ಕಂಡಿದ್ದೆವು. ಇದು ಅವರು ಒತ್ತಡ ಹೇರೋದ್ರಿಂದ ಅವರಿಂದ ಆಗ್ತಕ್ಕಂಥ ಕೆಲಸ ಅಲ್ಲಿದು. ಯಾಕೆ ಹೇಳ್ತೀನಿ ಅಂದರೆ, ಈ ಒಂದು ಸರ್ಕಾರಿ ಕಟ್ಟಡಗಳಲ್ಲಿ ರ್ಯಾಂಪ್ಸ್ ಇರಬೇಕು, ಸುಲಭ ಶೌಚಾಲಯ ಇರಬೇಕು, ಸ್ನೇಹಿ ವಾತಾವರಣ ಇರ್ತಕ್ಕಂಥ ವಿಕಲಚೇತನರ ಶೌಚಾಲಯ ಇರಬೇಕು ಅಂತಕ್ಕಂಥ ವಿಚಾರ ಆ ಸರ್ಕಾರಿ ಕಟ್ಟಡದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಗಮನಕ್ಕಿರಬೇಕು ಮತ್ತು ಆ ಸರ್ಕಾರಿ ಕಟ್ಟಡ ಪ್ಲ್ಯಾನ್ ಮಾಡ್ತಕ್ಕಂಥ ಇಂಜಿನಿಯರ್ಗಳಿಗೆ ಈ ಒಂದು ಅರಿವು ಮೂಡಿಸ್ತಕ್ಕಂಥ ಕೆಲಸ ಆಗಬೇಕಾಗಿತ್ತು. ಹಾಗಾಗಿ ಈ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮನ ರಾಜ್ಯದ APD ಸಂಸ್ಥೆಯವರು, ಸ್ಥಳೀಯ ಮಟ್ಟದ ಸ್ವಯಂ ಸೇವಾ ಸಂಸ್ಥೆಯವರು ಇದನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮನ ಆ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಒಳಗೊಂಡು ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದು ಆ ಸರ್ಕಾರಿ ಅಧಿಕಾರಿಗಳ ಜೊತೆಗೂಡಿ ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ತಾಲೂಕು ಪಂಚಾಯಿತಿಗೆ ಒಳಗೊಂಡ ಅಧಿಕಾರಿಗಳನ್ನು ಒಳಗೊಂಡು ಅವರಿಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಆಗಬೇಕಾಗಿದ್ದು ನಮ್ಮ ಒಂದು ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ನ ಒಂದು ಮನವಿ. ಯಾಕಂತಂದರೆ ಇಲ್ಲಿ ಅನುದಾನ ಇರಲ್ಲ VRW, MRW, URWಗಳಿಗೆ. ಜೊತೆಗೆ ಅವರು ಯಾವುದೇ ಅಧಿಕಾರಿಗಳಿಗೆ ಇಲ್ಲಿ ಎಕ್ಸೆಸಿಬಿಲಿಟಿ ಇಲ್ಲ ಅಂತ ಒತ್ತಡ ಹೇರುವಂಗಿಲ್ಲ. ಅವರು ಈಗಾಗಲೇ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು ಹಿಂದೆ ಕಳೆದಂಥ ಚುನಾವಣೆಗಳಲ್ಲಿ ವಿಕಲಚೇತನರಿಗೆ ಮತದಾನ ಮಾಡ್ತಕ್ಕಂಥ ಸ್ನೇಹಿ ವಾತಾವರಣ ಇರ್ತಕ್ಕಂಥ ಮಾಹಿತಿಯನ್ನು, ಇರದೇ ಇರತಕ್ಕಂಥ ಮಾಹಿತಿಯನ್ನು ಈಗಾಗಲೇ ತಮ್ಮ ಗಮನಕ್ಕೆ ಇಲಾಖೆಗೆ ತಂದಿದ್ದಾರೆ. ಆದರೆ ಆ ಒಂದು ಇಲಾಖೆ ತಂದಂಥ ಗಮನಕ್ಕೆ ತಂದಂಥ ಮಾಹಿತಿಯನ್ನು ಇಟ್ಕೊಂಡು ಎಲ್ಲಿ ಎಕ್ಸೆಸಿಬಿಲಿಟಿ ಇಲ್ಲ, ಎಲ್ಲಿ ಸ್ನೇಹಿ ವಾತಾವರಣ ಇಲ್ಲ, ಎಲ್ಲಿ ರ್ಯಾಂಪ್ಸ್ ಇಲ್ಲ ಅನ್ನೋದನ್ನು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಮ ಇಲಾಖೆಯ ಮೇಲಧಿಕಾರಿಗಳು ಅವರಿಗೆ ಇದರ ಬಗ್ಗೆ ಅರಿವು ಮೂಡಿಸ್ಬೇಕು. ಫಸ್ಟ್ ಅವರಿಗೆ ಇದರ ಬಗ್ಗೆ ತಿಳುವಳಿಕೆ ಕೊಡಬೇಕು. ಈ ಥರ ನಮ್ಮ ಕಾರ್ಯಕರ್ತರು ಈ ಒಂದು ಸ್ಥಳಗಳಲ್ಲಿ ರ್ಯಾಂಪ್ಸ್ ಇಲ್ಲ, ಸ್ನೇಹಿ ವಾತಾವರಣ ಇಲ್ಲ ಅಂತಕ್ಕಂಥ ಮಾಹಿತಿ ಕೊಟ್ಟಿದ್ದಾರೆ. ಅದರ ಬಗ್ಗೆ ನಿಮಗೆ ಒಂದು ಕಾರ್ಯಾಗಾರ ಮಾಡಿ ಆ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ, ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕೆಲಸ ಆಗಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಜೊತೆಗೆ ಈ ಒಂದು ಶಿಬಿರದ ಒಂದು ಅರಿವು ಮೂಡಿಸ್ತಕ್ಕಂಥ ಲಭ್ಯತಾ, ಸುಲಭ ಲಭ್ಯತಾ ದಿನಾಚರಣೆಯ ಆ ಒಂದು ಕಾರ್ಯಕ್ರಮ ನನ್ನ ಅನಿಸಿಕೆ ಏನಾಗಿದ್ದರೆ, ಒಂದು ಕೊನೆಯದಾಗಿ ಹೇಳ್ತೀನಿ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದಂಗೆ ಆಗಿದೆ ಇದು. ಯಾಕೆಂದರೆ ಯಾವುದಕ್ಕೆ ಯಾರಿಗೆ ಹೇಳಬೇಕಾದ ವಿಷಯನ VRW MRWಗಳಿಗೆ ಒತ್ತಡ ಹೇರಿ ಹೇಳೋದ್ರಿಂದ ಈ ಒಂದು ಕೆಲಸ ಆಗಲ್ಲ ಅನ್ನೋದು ನನ್ನ ವಿಚಾರ. ಯಾಕಂತಂದರೆ ಇವರಿಗೆ ಯಾವುದೇ ಅನುದಾನ ಇಲ್ಲ, ಅಧಿಕಾರ ಇಲ್ಲ, ಇವರು ಬರೀ ಮಾಹಿತಿ ಕೊಡ್ತಕ್ಕಂಥ ಕಾರ್ಯಕರ್ತರು. ಹಾಗಾಗಿ ಮುಂದಿನ ದಿನ APD ಸಂಸ್ಥೆಯವರಾಗಲಿ, ಸ್ಥಳೀಯ ಸ್ವಯಂ ಸೇವಾ ಸಂಸ್ಥೆಯವರಾಗಲಿ, ಈ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮನ ಈ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ಅವರಿಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಆಗ್ಬೇಕಂತೇಳಿ ತಿಳ್ಕೊತಾ ಇದ್ದೀನಿ. ಈ ಒಂದು ವಿಚಾರವಾಗಿ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮನವಿ ಮೂಲಕ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಈ ವಿಚಾರವಾಗಿ ಯಾರೂ ಅನ್ಯಥಾ ಭಾವಿಸಬಾರ್ದು. ಯಾಕಂದರೆ ಇರೋ ವಿಚಾರನ ಹಂಚ್ಕೊಂಡಿದ್ದೀನಿ. ಯಾವ ಯಾವ ಯಾರ ಮೂಲಕ ಕೆಲಸ ಆಗಬೇಕು ಅದನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಅನ್ಯಥಾ ಭಾವಿಸಬಾರ್ದು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.